ವಿಠ್ಠಲ ರುಕ್ಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ. ಉಮಾಶಂಕರ್ ಪುರುಷ, 30 ಮಾರ್ಚ್ 1971, 8:35 ರಾತ್ರಿ, ನಾಗಮಂಗಲದಲ್ಲಿ ಜನನ, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ತುಲಾ ಲಗ್ನದಲ್ಲಿ ಜನನ. ತುಲಾ ಲಗ್ನದಲ್ಲಿ ಯೋಗ ಬಂದು ಪ್ರೀತಿ ಯೋಗದಲ್ಲಿ ಜನನಾಗಿದ್ದೀರಿ ನೀವು. ನೋಡಿ, ಪ್ರೀತಿ ಯೋಗದಲ್ಲಿ ಜನನಾಗಿದ್ದೀರಿ. ಜೀವನವನ್ನು ಅಷ್ಟು ಪ್ರೀತಿಸ್ತೀರಿ ಅಂತ ಅರ್ಥ ಅದು ನಿತ್ಯ ಯೋಗ. ಬನ್ನಿ, ಇದು ನಿಮ್ಮ ಜಾತಕ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀವಿ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನಗಳು. 3 50 50, 3 50 50. ಹಾಗಾದರೆ ತುಲಾಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಸೂರ್ಯ, ಐದನೇದು ಬಂದು ಚಂದ್ರ. ರಾಹು ಮತ್ತು ಕೇತುಗಳು ಗೆಳೆಯರು, ಅದು ಚೇಲಾಗಳು, ಶಿಷ್ಯಂದ್ರಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ಬಹಳ ದೊಡ್ಡ ವಿರೋಧಿಗಳು ಯಾರು? ಗುರು ಮತ್ತು ಕುಜ ಬಹಳ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರೀಯ ಗುರು, ಉಚ್ಚ ಚಂದ್ರ, ನೀಚ ಶನಿ. ಇಲ್ಲಿ ಅಸ್ತಂಗತ ಯಾರೂ ಇಲ್ಲ. ಉಚ್ಚ ಚಂದ್ರ, ನೀಚ ಶನಿ, ವಕ್ರೀಯ ಗುರು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನು ತಿಳ್ಕೊಳ್ಳೋಣ ಒಂದೊಂದಾಗಿ. ಒಂದನೇ ಮನೆಯಲ್ಲಿ ಯಾರೂ ಇಲ್ಲ, ಎರಡನೇ ಮನೆಯಲ್ಲಿ ಗುರು ಇದ್ದಾನೆ. ಅವನು ಯಾರಪ್ಪ ಗುರು ಅಂದರೆ ಆರನೇ ಭಾವದ ಸ್ವಾಮಿ, ಮೂರನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿ ಬಂದಿದ್ದಾನೆ ನೋಡಿ. ಸೊ ಎರಡನೇ ಭಾವದ ಸ್ವಾಮಿ ಅಂದರೆ ಎರಡನೇ ಭಾವದಲ್ಲಿ ಆರನೇ ಭಾವದ ಸ್ವಾಮಿ ಬಂದರೆ ಏನಾಗುತ್ತೆ? ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸನ್ನು ಕಲಿಬೋದು, ನಡವಳಿಕೆಯಲ್ಲಿ ವ್ಯತ್ಯಾಸ ಬರ್ಬೋದು, ದುಡ್ಡಿನ ಒಳಹರಿವು ಹೊರಹರಿವಲ್ಲಿ ವ್ಯತ್ಯಾಸ ಬರ್ಬೋದು, ಸಂಬಂಧಿಗಳಿಂದ ತೊಂದರೆ ಆಗ್ಬೋದು, ಸಂಬಂಧಿಗಳಿಗೆ ಸಹಾಯ ಮಾಡದೆ ಹೋಗ್ಬೋದು, ಸಂಬಂಧಿಗಳಿಗೆ ಸಹಾಯ ಸಿಗದೆ ಹೋಗ್ಬೋದು, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡದೆ ಹೋಗ್ಬೋದು, ಊಟದ ವಿಚಾರದಲ್ಲಿ ತಗಾದೆ ತೆಗಿಬೋದು, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗ್ಬೋದು, ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗದೆ ಇರ್ಬೋದು, ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡದೆ ಹೋಗ್ಬೋದು, ಮಾತಿನಲ್ಲಿ ವಜನತ್ವ ಸಿಗದೆ ಹೋಗ್ಬೋದು, ಇರದೇ ಹೋಗ್ಬೋದು, ಮಾತಿನಲ್ಲಿ ದಾಟಿ ಯಾರಿಗೂ ಇಷ್ಟ ಆಗದೆ ಹೋಗ್ಬೋದು, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಕಷ್ಟಕರ ಆಗ್ಬೋದು. ಇದು ಎರಡನೇ ಭಾವದ ಫಲ. ಸೊ ನೀವು ಗುರುಶಾಂತಿ ಮಾಡಲೇಬೇಕು. ಶುಕ್ರನ ಅತಿ ದೊಡ್ಡ ವಿರೋಧಿ ಗುರು, ಅಷ್ಟಮೇಶ ಅವನು. ಆರನೇ ಮನೆ ಸ್ವಾಮಿ ಪ್ಲಸ್ ಎಂಟನೇ ಮನೆ ಸ್ವಾಮಿ ವಿರೋಧಿ ಅವನು. ಗುರುವಿನ ವಿರೋಧಿ ಶುಕ್ರ, ಶುಕ್ರನ ವಿರೋಧಿ ಗುರು. ಗುರು ದೇವತೆಗಳ ಗುರು ಆದರೆ ಶುಕ್ರ ದಾನವ ರಾಕ್ಷಸರ ಗುರು. ಹಾಗಾಗಿ ಅವರಿಬ್ಬರಿಗೂ ಆಗಿ ಬರುವುದಿಲ್ಲ ಇಲ್ಲಿ. ಕುಜ ಮೂರನೇ ಭಾವದ ಸ್ವಾಮಿ, ಮೂರನೇ ಮನೆಯಲ್ಲಿ ಇದ್ದಾನೆ, ಏಳನೇ ಭಾವದ ಸ್ವಾಮಿ. ಒಳ್ಳೆಯದು. ಕುಜ ಮೂರನೇ ಮನೆಯಲ್ಲಿದ್ರೆ ಒಂದು ಬಂಡ ಧೈರ್ಯ, ಮುನ್ನುಗ್ಗುವ ಶಕ್ತಿ, ಬಾಡಿಯಲ್ಲಿ ಬಹಳ ಸ್ಟ್ರೆಂಥನ್ ಆಗಿರ್ತೀರಿ, ಹ್ಯಾಂಡ್ಸಮ್ ಆಗಿರ್ತೀರಿ, ಗುಡ್ ಲುಕಿಂಗ್ ಇರ್ತೀರಿ, ನಿಮ್ಮನ್ನು ನೀವು ಫ್ಯಾಷನಬಲ್ ಆಗಿ ತೋರಿಸ್ಕೊಳ್ಳೋಕೆ ಇಷ್ಟಪಡ್ತೀರಿ ಕುಜ ಮೂರನೇ ಮನೆಯಲ್ಲಿ ಬಂದರೆ.
ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಯಾರಿಗೂ ಹೆದರೋದಿಲ್ಲ ನೀವು, ಬಹಳ ಪರಾಕ್ರಮಿ ಆಗಿರ್ತೀರಿ, ಮುನ್ನುಗ್ತೀರಿ. ಏನೇ ಬರಲಿ ನಾ ಎದುರಿಸುವಂಥ ಶಕ್ತಿ ನನಗಿದೆ ಅನ್ನುವಲ್ಲಿ ಕಾನ್ಫಿಡೆನ್ಸ್ ನಿಮಗಿರುತ್ತೆ. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಭಾಳ ಹಾರ್ಡ್ ವರ್ಕರ್ ಆಗಿರ್ತೀರಿ. ಏನೇ ಕಾಂಪಿಟೇಷನ್ ಅಂತ ಬಂದರೆ ಎಂದು ಹಿಂದೆ ಮುಂದೆ ನೋಡದೆ ಹೋಗ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ ನೀವು, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ಯಾರಿಗೂ ಸೋಲಲ್ಲ. ಹೌದು, ಮಾತಿನಲ್ಲಿ ಯಾರಿಗೂ ಸೋಲಲ್ಲ. ಯಾವಾಗ ಹೆಂಗೆ ಟ್ಯಾಲೆಂಟ್ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿದೆ. ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾ ಆಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ನೋಡಿ, ನಾಲ್ಕನೇ ಭಾವದಲ್ಲಿ ರಾಹು. ಇನ್ನೊಂದು ಹೇಳೋದು ಮರ್ತೆ ನಾನು ನಿಮಗೆ. ಒಂದನೇ ಭಾವ, ಇದು ನಾಲ್ಕನೇ ಭಾವ, ಇದು ಏಳನೇ ಭಾವ, ಇದು 10ನೇ ಭಾವ. ಇದನ್ನು ಕೇಂದ್ರ ಅಂತ ಕರಿತೀವಿ ನಾವು, ಕರೆಕ್ಟಾ? ಒಂದನೇ ಭಾವದಲ್ಲಿ ಯಾರಿಲ್ಲ, ನಾಲ್ಕನೇ ಭಾವದಲ್ಲಿ ರಾಹು, ಏಳನೇ ಭಾವದಲ್ಲಿ ಶನಿ, ನೀಚ ಶನಿ, 10ನೇ ಭಾವದಲ್ಲಿ ಕೇತು ಗ್ರಹಣ ದೋಷ ಜನರೇಟ್ ಮಾಡಿದ್ರಿಂದ ಇಲ್ಲಿ ಕಾಳ ಸರ್ಪ ದೋಷ ಜನರೇಟ್ ಆಗ್ತದೆ. ನೋಡಿ ಉಮಾಶಂಕರ್ ಅವರೇ, ಬಹಳ ಡೇಂಜರಸ್ ಇದು. ಉಮಾಶಂಕರ್ ಅವರೇ, the most dangerous I'm telling. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಯಾಕಂದ್ರೆ ಶನಿ ನೀಚ ಆಗಿದ್ದಾನೆ. ಈಗ ಅಪ್ಪಿತಪ್ಪಿ ಶನಿ ನೀಚನಾಗಿ ಶನಿಯ ಜಾಗದಲ್ಲಿ ಬಂದು ರಾಹು ಕೂತ್ಕೊಂಡ್ರೆ ಅವನು ನೀಚನೇ ಅಂತ ಕರಿತೀವಿ ನಾವು. ಹೌದು, ಏನು ಕಷ್ಟಗಳನ್ನು ಅನುಭವಿಸ್ತೀರಿ, ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸೋದಿಲ್ಲ, ಕೆಲವು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿಯಾಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ. ದಯವಿಟ್ಟು ಬಹಳ ಕೆಟ್ಟ ಸಮಯವನ್ನು ನೋಡ್ತೀರಿ ಶನಿ ದಶೆ, ರಾಹು ದಶೆ, ಕೇತು ದಶೆಯಲ್ಲಿ. ದಯವಿಟ್ಟು ನೀವು ಕಾಳ ಸರ್ಪ ದೋಷದ ನಿವಾರಣೆಗೆ ನಾಗ ಪ್ರತಿಷ್ಠಾಪನೆ ನೀವು ಮಾಡಿಕೊಳ್ಳೇಬೇಕು. ಮಾಡಿಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ ಉಮಾಶಂಕರ್ ಅವರೇ. ಹೌದು, ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ.
ರಾಹು ನಾಲ್ಕನೇ ಮನೆಯಲ್ಲಿ, he will act as a Shani. ಹೌದು, ನೀಚ ಶನಿ ಇಲ್ವಾ? ಶನಿ ನೀಚನಾಗಿದ್ದರಿಂದ ನಾಲ್ಕನೇ ಮನೆಯಲ್ಲಿ Rahu will act as a Shani, as a ನೀಚ. ತಾಯಿ ಜೊತೆಗೆ ಸಂಬಂಧವನ್ನು ಕೆಡಿಸ್ಕೋತೀರಿ. ತಾಯಿ ಜೊತೆಗೆ ನಿಮ್ಮ ಸಂಬಂಧ ಸರಿ ಇರುವುದಿಲ್ಲ. ಇಲ್ಲ ತಾಯಿಯ ಅನಾರೋಗ್ಯಕ್ಕೆ ಈಡಾಗ್ತಾರೆ, ಇಲ್ಲ ತಾಯಿಯ ಜೀವನ ಏರಾಪೇರಿ ಆಗುತ್ತೆ, ಇಲ್ಲ ತಾಯಿ ಸಂಕಟ ಪಡ್ತಾಳೆ, ಇಲ್ಲ ತಾಯಿ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ತಾಳೆ. ವ್ಯವಹಾರ ಬಿಸ್ನೆಸ್ ಯಾವುದು ನಿಮ್ಮದು ಕ್ಲಿಕ್ ಆಗೋದಿಲ್ಲ. ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಅನುಭವಿಸ್ತೀರಿ. ಹೈಯರ್ ಎಜುಕೇಷನ್ ಆಗೋದಿಲ್ಲ. ಕಂಫರ್ಟಬಲ್ ಆಗಿ ಯಾರ ಜೊತೆಗೂ ಮೂವ್ ಆಗೋದಿಲ್ಲ. ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗೋದಿಲ್ಲ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರೋದಿಲ್ಲ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡೋಕ್ಕಾಗೋದಿಲ್ಲ. ಸಮಾಜದಲ್ಲಿ ಕೆಟ್ಟ ಹೆಸರನ್ನು ತಗೋತೀರಿ. ಅದರಲ್ಲಿ ಆಭರಣ, ವೆಹಿಕಲ್ಲು ಇತ್ಯಾದಿಗಳು ನೀವು ಪ್ಲೆಜ್ಜಲ್ಲಿರ್ತವೆ. ಮನೆ, ತೋಟ ಇರ್ಬೋದು, ಶಾಪ್ ಇರ್ಬೋದು, ಇದು ಸಾಲದಲ್ಲಿ ಮುಳುಗಿರುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡು ರಾಹು ಶಾಂತಿ ನೀವು ಮಾಡಿದ್ದ ಕರೆ ಆದರೆ ಇವ್ಯಾವು ನಿಮ್ಮ ಜೀವನದಲ್ಲಿ ಆಗುವುದಿಲ್ಲ. ಸೂರ್ಯ ಶುಕ್ರ, ವಾವ್, ಸು ಶು ಎರಡರಲ್ಲಿ ವ್ಯತ್ಯಾಸ ಇರುತ್ತೆ. ಸು ಶು ಶುಕ್ರ ಯಾರಿವನು? ಒಂದನೇ ಭಾವದ ಸ್ವಾಮಿ. ಎಲ್ಲಿದ್ದಾನೆ? ಐದನೇ ಮನೆಯಲ್ಲಿದ್ದಾನೆ. ಸೊ ಇಲ್ಲಿ 1 ಮತ್ತು 5ನೇ ಭಾವದ ಫಲ ಸಿಗುತ್ತೆ ನಿಮಗೆ. ಒಳ್ಳೆ ಎಜುಕೇಶನ್ ಇರುತ್ತೆ ನಿಮಗೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡಿರ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ ನಿಮಗೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ಕೋತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಕಂಫರ್ಟ್, ಏನೇ ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ನಿಮ್ಮದೇ ಆಗಿರುತ್ತೆ. ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ, ಒಳ್ಳೆ ಪಬ್ಲಿಕ್ ಇಮೇಜ್ ನಿಮ್ಮದಾಗಿರುತ್ತೆ. ಇದು ಐದನೇ ಭಾವದ ಫಲ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ನೋಡಿ, ಒಂದನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದು ಕೂತ್ಕೊಂಡ್ರೆ, ತ್ರಿಕೋಣದ ಸ್ವಾಮಿ ತಮ್ಮ ಜಾಗವನ್ನು ಚೇಂಜ್ ಮಾಡಿಕೊಂಡ್ರೆ ಅದನ್ನು ನಾನು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀನಿ.
ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಕಟ್ಟಿಟ್ಟ ಬುತ್ತಿ, ಈ ನಾಲ್ಕೇನಿದಾವಲ್ಲ, ಐಶ್ವರ್ಯ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ನಿಮಗೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿಯ ಯೋಗದ ಬಗ್ಗೆ ಬಹಳ ಚೆನ್ನಾಗಿ ಬರೆದಿದ್ದಾರೆ, ಬಹಳ ಚೆನ್ನಾಗಿದೆ. ಸೂರ್ಯ 6ನೇ ಮನೆಯಲ್ಲಿ 11ನೇ ಭಾವದ ಸ್ವಾಮಿ. 11ನೇ ಭಾವದ ಫಲ ನಿಮಗೆ ಸಿಗುವುದಿಲ್ಲ ಇಲ್ಲಿ. ಹೌದು, ಅಕ್ಕ ತಂಗಿಯರ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ, ಜೀವನ ಲಾಭದಲ್ಲಿ ಬರುವುದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ನೀವು ಬಳಲ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಹಂತ ಹಂತವಾಗಿ ಬೆಳೀತಾ ಹೋಗ್ತೀರಿ, ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ. ದುಡ್ಡು, ಆಭರಣ, ವೆಹಿಕಲ್ಲು ಇತ್ಯಾದಿಗಳು ಪ್ಲೆಜ್ಜಲ್ಲಿರ್ತವೆ, ಹಣವನ್ನು ಸೇವ್ ಮಾಡ್ಕೊಳ್ಳೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಮಿತ್ರರೊಡನೆ ಒಳ್ಳೆಯ ಸಂಬಂಧವೂ ಉಳಿಯೋದಿಲ್ಲ. ಇದು 11ನೇ ಭಾವದ ಸ್ವಾಮಿ. ಬಟ್ ಸೂರ್ಯ 6ನೇ ಭಾವದಲ್ಲಿ ಏನಾದರೂ ಬಂದರೆ ಸರ್ಕಾರಿ ನೌಕರಿ ಕಾಯಂ 100%. ಸರ್ಕಾರಿ ನೌಕರಿ 100%. ಹೌದು. ನೋಡಿ, ಬುಧ ಇಲ್ಲಿ ಶನಿನೂ ಇದ್ದಾನೆ 9ನೇ. ಆ್ಯಕ್ಚುಲಿ ನಿಮಗೆ ದಾಂಪತ್ಯ ಉಳಿತಿರ್ಲಿಲ್ಲ ಇಷ್ಟು ದಿನ, ಸಾಧ್ಯನೇ ಇಲ್ಲ. ಅಲ್ಲಿ ಒಪ್ಪಿ ತಪ್ಪಿ ಬುಧ ಏನಾದರೂ ಬಂದು ಇಲ್ಲಿ ಕೂಡಲಿಲ್ಲ ಅಂದಿದ್ರೆ ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳಿ. ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಕಡಿಮೆ ಇದೆ ಅಂದರೆ ಅದಕ್ಕೆ ಕಾರಣ ಬುಧ 4 ಡಿಗ್ರಿ ಇದ್ದಾನೆ. ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ, ಹೋಮ ಮತ್ತು ಹವನಗಳನ್ನು ಮಾಡಿ ನಾನು ಶಕ್ತಿಯನ್ನು ತುಂಬಿ ಆ ಪಚ್ಚೆಯನ್ನು ಕೊಟ್ಟಿದ್ದೇ ಕರೆ ಆದರೆ ನಿಮ್ಮ ಸೋರ್ಸ್ ಆಫ್ ಇನ್ಕಮಲ್ಲಿ 100% ಬಹಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡಿ, ಇವನು 7ನೇ ಮನೆಯಲ್ಲಿ ಕೂತಿದ್ದಾನೆ, ಪ್ಲಸ್ 9ನೇ ಮನೆ ಸ್ವಾಮಿ. ಬನ್ನಿ, 7 ಮತ್ತು 9ನೇ ಭಾವದ ಫಲವನ್ನು ಏನು ಪಡಿತೀರಿ ನೋಡೋಣ.
ಒಳ್ಳೆಯ ದಾಂಪತ್ಯವನ್ನು ಅನುಭವಿಸ್ತೀರಿ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ಆಗಲಿ, ಯಾವುದೇ ಬಿಸ್ನೆಸ್ ಆಗಲಿ ಕ್ಲಿಕ್ ಆಗುತ್ತೆ. ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ದಿನನಿತ್ಯ ಬರುವಂಥ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಆಗುತ್ತೆ. ಪ್ರೊಫೆಷ್ನಲಿ ಒಂದು ವೇಳೆ ನೀವು ಒಳ್ಳೆ ಪ್ರೊಫೆಷ್ನಲ್ ಆಗಿದ್ದರೆ 100% ಲಾಭ ಆಗುತ್ತೆ. ಇದು ಏಳನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಸಾಧನೆಗೆ ದಾರಿ ಮಾಡ್ಕೋತೀರಿ. ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಗೆಲುವು ಸದಾ ನಿಮ್ಮದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ. ದೇವರ ಆಶೀರ್ವಾದ ಸದಾ ಜೊತೆಗಿರುತ್ತೆ. ಬಹಳ ಲಕ್ಕಿಯಾಗಿರ್ತೀರಿ. ಪುಣ್ಯದ ಕೆಲಸ ಮಾಡ್ತೀರಿ. ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಅಷ್ಟಮ ಚಂದ್ರ ಒಳ್ಳೆಯದಲ್ಲ. ಇದನ್ನು ಬಾಲ್ಯ ಅರಿಷ್ಟ ಯೋಗ ಅಂತ ಕರಿತೀವಿ ನಾವು. ಇದನ್ನು ಬಾಲ್ಯ ನಿಮ್ದು ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರಲಿಲ್ಲ. ಈಗೂ ನೀವು ಮಾನಸಿಕವಾಗಿ ತೊಂದರೆಯಲ್ಲಿದ್ದೀರಾ, ಮಾನಸಿಕವಾಗಿ ಹಿಂಸೆಯಲ್ಲಿದ್ದೀರಾ. ಒಂದು ಹೆಂಡತಿಯಿಂದ ಇರ್ತೀರಾ, ಇಲ್ಲ ಮಕ್ಕಳಿಂದ ತೊಂದರೆ ಅನುಭವಿಸ್ತೀರಾ. ಹೌದೌದು, ಅಷ್ಟಮ ಚಂದ್ರ ಒಳ್ಳೇದಲ್ಲ. ಮಕ್ಕಳಿಂದ ಇಲ್ಲ ಹೆಂಡತಿಯಿಂದ ಇಲ್ಲ ಕೊಲೆಗಿಂದ, ಯಾವುದರಿಂದನೂ ಒಟ್ಟು ನೀವು ಚಿಂತೆಗೀಡಾಗಿರ್ತೀರಿ, ಚಿಂತೆಯಿಂದ ಬಳಲ್ತೀರಿ, ಮಾನಸಿಕವಾಗಿ ಹಿಂಸೆ ಪಡ್ತೀರಿ, ಮಾನಸಿಕವಾಗಿ ತೊಂದರೆಯಲ್ಲಿರ್ತೀರಿ. ದಯವಿಟ್ಟು ಬಾಲ್ಯ ಅರಿಷ್ಟ ಯೋಗವನ್ನು ನೀವು ನಿವಾರಣೆ ಮಾಡ್ಕೊಳ್ಳಿ, ಚಂದ್ರಶಾಂತಿ ಮಾಡಿಕೊಂಡು. 10ನೇ ಮನೆಯಲ್ಲಿ ಕೇತು, this is called ಗ್ರಹಣ ದೋಷ. ನೋಡಿ, ಬಹಳ ಕೆಟ್ಟ ದೋಷ ಇದು. 10ನೇ ಭಾವದ ಫಲ ನಿಮ್ಗೆ ಅಷ್ಟು ಹೇಳ್ಕೊಳ್ಳೋಷ್ಟು ಸಿಗೋದಿಲ್ಲ. ನೀವು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಇರೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗಳಿಕೆ ಆಗೋದಿಲ್ಲ, ಎಷ್ಟಾಗಬೇಕು ಅಷ್ಟು, ಕೆಲಸದಲ್ಲಿ ಗೆಲುವು ಕಾಣುವುದಿಲ್ಲ, ತಂದೆಯ ಜೊತೆಗೆ ಸಂಬಂಧವು ಸರಿಯಾಗಿ ಉಳಿಯುವುದಿಲ್ಲ, ಮಾನ ಪ್ರತಿಷ್ಠೆ ಸಂಪತ್ತು ಐಶ್ವರ್ಯ ಕೀರ್ತಿ ಆರೋಗ್ಯ ಆಯುಷು ಅಷ್ಟು ಹೇಳ್ಕೊಳ್ಳುವಷ್ಟು ನಿಮಗೆ ಸಿಗೋದಿಲ್ಲ. ದಯವಿಟ್ಟು ಈ ಗ್ರಹಣ ದೋಷವನ್ನು ನಿವಾರಣೆ ಮಾಡಿಕೊಳ್ಳಿ. ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ, ಇನ್ನೊಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ, ಕೆಲಸದಲ್ಲಿ ಸಕ್ಸಸ್ಸೇ ಕಾಣೋದಿಲ್ಲ, ಬಹಳ ರೇರು. ಕೆಲಸದಲ್ಲಿ ಸಕ್ಸಸ್ಸೇ ಸಿಗೋದಿಲ್ಲ. ಈ ಏನಾದರೂ ಇದರಲ್ಲಿ ಇದು ಏನೋ ಇದು 10ನೇ ಮನೆಯಲ್ಲಿ ಗ್ರಹಣ ದೋಷ ಅದ.
ಒಂದನೇದು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಫಸ್ಟ್ ಬಿಟ್ಟಿದ್ದು ಬಿಟ್ಟು. ಎರಡನೇದು ಏನು, ಅದಾದಮೇಲೆ ಚಂದ್ರ, ಶನಿ, ಆಮೇಲೆ ಗುರು, ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಆಮೇಲೆ 7 ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು ನೀವು, ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಹೆಚ್ಚಿಗೆ ಆಗ್ಬೇಕಂದ್ರೆ. ಹೌದು, ಫೋನ್ ಮಾಡಿ ನನಗೆ, ನನ್ನ ಹತ್ರ ಸಿಗುತ್ತೆ. ಬನ್ನಿ ದಾಂಪತ್ಯವನ್ನು ನೋಡೋಣ. ಒಂದನೇ ಭಾವ, ಇದರ ಕನ್ನಡಿ ಇದು ಲಗ್ನ ಕುಂಡ್ಲಿಯ ಕನ್ನಡಿನೇ ನವಮಾಂಶ. ಒಂದನೇ ಭಾವ ಯಾರು? ಶನಿ, 10ನೇ ಮನೆಯಲ್ಲಿ. ಐದನೇ ಭಾವದ ಸ್ವಾಮಿ ಯಾರು? ಬುಧ, 4ನೇ ಮನೆಯಲ್ಲಿ. ಏಳನೇ ಭಾವದ ಸ್ವಾಮಿ ಸೂರ್ಯ 10ನೇ ಮನೆಯಲ್ಲಿ. ಒಂಬತ್ತನೇ ಭಾವದ ಸ್ವಾಮಿ ಶುಕ್ರ 11ರಲ್ಲಿ. ದಾಂಪತ್ಯಕ್ಕೇನು ಚಿಂತೆ ಇಲ್ಲ ರೀ. ಮೋಸ್ಟ್ ಪ್ರಾಬಬ್ಲಿ ಒಳ್ಳೆ ಹೆಂಡತಿ ಸಿಕ್ಕಿದಾಳೆ. ಅವ್ರ ಜಾತಕ ಭಾಳ ಚೆನ್ನಾಗಿರ್ಬೇಕು ಮೋಸ್ಟ್ಲಿ. ಹೌದು, ಇದು ಮಾತ್ರ ನಿಜ. ಅವ್ರ ಜಾತಕದಲ್ಲಿ ಯೋಗಗಳು ಚೆನ್ನಾಗಿರ್ಬೋದು ಮೋಸ್ಟ್ ಪ್ರಾಬಬ್ಲಿ, 100% ಇದನ್ನು ಗ್ಯಾರಂಟಿ ಕೊಡ್ತೀನಿ ನಾನು. 10ನೇ ಮನೆಯ ಸ್ವಾಮಿ ಯಾರು? ಗುರು 9ರಲ್ಲಿದ್ದಾನೆ. ಏನು ತೊಂದರೆ ಇಲ್ಲ ಕೆಲಸಕ್ಕೆ, ಸೋರ್ಸ್ ಆಫ್ ಇನ್ಕಮಿಗೆ ಏನೇನೂ ತೊಂದರೆ ಇಲ್ಲ. ಬನ್ನಿ, ಯಾವ ದಶೆಯಲ್ಲಿ? ಮೋಸ್ಟ್ಲಿ ಶನಿ ದಶೆ ನೀವು ಸಣ್ಣವರಿದ್ದಾಗ ನಾವು ಹೋಗಿರ್ಬೇಕು ಅನ್ಸುತ್ತೆ. Sir, this is the most dangerous time what you are facing. ಹೌದು, ಶನಿ ದಶೆ ಈಗ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಿಮಗೆ ಶನಿಯ ನೀಚತ್ವ ನಿಮ್ಗೆ ಇನ್ನೂ ಅರಿವಾಗಿಲ್ಲ, ಇನ್ನು ಮುಂದೆ ಗೊತ್ತಾಗುತ್ತೆ ನೋಡಿ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬಿಟ್ಟಿದ್ದು ಬಿಟ್ಟು. ಅದಾದಮೇಲೆ ಎರಡನೇದು ಶನಿ ಶಾಂತಿ. ದಯವಿಟ್ಟು ಶನಿ ಶಾಂತಿ, ಗುರು ಶಾಂತಿ ಪ್ಲಸ್ ಚಂದ್ರ ಶಾಂತಿ ಮಾಡಿಕೊಳ್ಳಿ. ದಯವಿಟ್ಟು 7 ಕ್ಯಾರೆಟ್ ಪಚ್ಚೆನ ಹಾಕ್ಕೊಳ್ಳಿ, ಪಚ್ಚೆನ ಹಾಕ್ಕೊಳ್ಳಿ. ನಿಜವಾಗ್ಲೂ ಇದೇನಿದೆ 41ರವರೆಗೂ ನೀವು ಬಹಳ ಕಷ್ಟ ಇದೆ. ಶನಿ ನೀಚ ಇದ್ದಾನೆ. ದಯವಿಟ್ಟು ಬೆಳಗ್ಗೆ ಫೋನ್ ಮಾಡಿ ಉಮಾಶಂಕರ್ ಅವರೇ, don't take risk ಅಂತ ಹೇಳ್ತಾ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.